30 ಬಾರಿ ರಕ್ತದಾನ ಮಾಡಿದ ಪೊಲೀಸ್ ಅಧಿಕಾರಿ. ಕೊಪ್ಪಳ ಸೈಬರ್ ಕ್ರೈಂ ವಿಭಾಗದ ಸಿಪಿಐ ಮಹಾಂತೇಶ್ ಸಜ್ಜನ್. ರೋಗಿಗಳ ಕಷ್ಟಕ್ಕೆ ಸ್ಪಂದಿಸುವುದೇ ಇವರಿಗೆ ಆತ್ಮತೃಪ್ತಿ. ಪೊಲೀಸರೆಂದರೆ ಭಯ, ಪೊಲೀಸರೆಂದರೆ ಕಿರಿಕಿರಿ ಎನ್ನುವ ಈ ಕಾಲದಲ್ಲಿ ಕೊಪ್ಪಳ ಸೈಬರ್ ಕ್ರೈಂ ವಿಭಾಗದ ಸಿಪಿಐ ಮಹಾಂತೇಶ್ ಸಜ್ಜನ್ ಇವರು ಹಲವಾರು ರೋಗಿಗಳಿಗೆ ರಕ್ತದಾನ ಮಾಡಿ ಅವರ ಪ್ರಾಣರಕ್ಷಣೆ ಮಾಡಿದ್ದಾರೆ. ಇದರಿಂದ ಪೊಲೀಸರ ಮೇಲಿರುವ ಗೌರವ ಇನ್ನೂ ಹೆಚ್ಚಿಸಿದ್ದಾರೆ. ಎ ನೆಗೆಟಿವ್ ಎಂಬ ಅತಿ ವಿರಳ ರಕ್ತದ ಗುಂಪು ಹೊಂದಿದ್ದಾರೆ. ಇಲಾಖೆಯ ಸೇವೆ ಜೊತೆಗೆ ರಕ್ತದಾನ ಮಾಡಿ ವಿಶೇಷ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಎಂಬ ತತ್ವದಡಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮೂಲ ರಾಯಚೂರು ಜಿಲ್ಲೆಯ ಮುದಗಲ್ ಪಟ್ಟಣದವರು. ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಲು ತುಂಬಾ ಆಸಕ್ತಿ ಹೊಂದಿದ್ದರು. ಧಾರವಾಡದ ಕಾಲೇಜಿನಲ್ಲಿ ಮೊದಲು ಎನ್ಸಿಸಿ ತರಬೇತಿ ಪಡೆದರು. ಕಲಬುರಗಿಯಲ್ಲಿ ಪಿಎಸ್ಐ ತರಬೇತಿ ಪಡೆದು 2007ರಲ್ಲಿ ಪೊಲೀಸ್ ಇಲಾಖೆಗೆ ನೇಮಕಗೊಂಡರು. ನರಗುಂದ, ಕೆರೂರ್, ಹುಣಸಗಿ, ಬಳಗಾನೂರ್, ಯದಗಿರಿ, ತಾವರಗೆರ ಹಾಗೂ ಕೊಪ್ಪಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಲಿಂಗಸೂರ್ ತಾಲೂಕಿನ ಸಿಪಿಐ ಆಗಿ ಮುಂಬಡ್ತಿ ಪಡೆದರು. ಸದ್ಯ ಕೊಪ್ಪಳ ಜಿಲ್ಲೆಯ ಸೈಬರ್ ಕ್ರೈಂ ವಿಭಾಗದ ಸಿಪಿಐ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಲವಾರು ಕಳ್ಳತನ, ಕೊಲೆ, ಇತರ ಕ್ಲಿಷ್ಟಕರ ಪ್ರಕರಣಗಳನ್ನು ಭೇದಿಸಿದ್ದಾರೆ. ತಮ್ಮ ಇಲಾಖೆಯ ಕರ್ತವ್ಯದ ಜೊತೆಗೆ ಜನರ ಕಷ್ಟಗಳಿಗೆ ಸ್ಪಂದಿಸುವ ಗುಣವುಳ್ಳ ಅಧಿಕಾರಿಯಾಗಿದ್ದಾರೆ. ಆಪತ್ಕಾಲದಲ್ಲಿ ಹಲವಾರು ರೋಗಿಗಳಿಗೆ ತಮ್ಮ ಎ ನೆಗೆಟಿವ್ ರಕ್ತದಾನ ಮಾಡಿ ಬೇರೆಯವರಿಗೆ ಆದರ್ಶವಾಗಿದ್ದಾರೆ. ಗಂಗಾವತಿಯ ಅಂಜನಾದ್ರಿ ರಕ್ತನಿಧಿ, ಕೊಪ್ಪಳದ ಸಂಜೀವಿನಿ, ಹೊಸಪೇಟೆಯ ಹಲವಾರು ರಕ್ತನಿಧಿ ಕೇಂದ್ರಗಳಿಗೆ ಹಾಗೂ ಕೊಪ್ಪಳದ ಜಿಲ್ಲಾ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ ಸುಮಾರು 30ಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದಾರೆ. ಈ ರಕ್ತ ಸಿಗುವುದು ತುಂಬಾ ವಿರಳ. 100ರಲ್ಲಿ ಒಬ್ಬರಿಗೆ ಮಾತ್ರ ಈ ರಕ್ತ ಇರುತ್ತದೆ. 10ಕ್ಕೂ ಹೆಚ್ಚು ಬಾರಿ ಹಲವಾರು ರೋಗಿಗಳಿಗೆ ರಕ್ತದಾನ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ನಾವು ರಕ್ತದ ಅವಶ್ಯಕತೆ ಇದೆ ಎಂದಾಗ ಕೆಲಸದ ಒತ್ತಡದ ಮಧ್ಯೆ ಬಂದು ರಕ್ತ ಕೊಟ್ಟು ಹೋಗಿದ್ದಾರೆ. ಜಿಲಾನಿ, ಪಿಆರ್ಒ, ಸಂಜೀವಿನಿ ರಕ್ತ ಕೇಂದ್ರ, ಕೊಪ್ಪಳ. ರಕ್ತವನ್ನು ದಾನ ಮಾಡುವಲ್ಲಿ ಕೆಲವರು ಮೀನಾಮೇಷ ಹಾಕುತ್ತಿದ್ದಾರೆ. ರಕ್ತ ದಾನ ಮಾಡುವುದರಿಂದ ದೇಹದಲ್ಲಿ ಹೊಸ ರಕ್ತ ಉತ್ಪಾದನೆಯಾಗುತ್ತದೆ. ಆಪತ್ಕಾಲದಲ್ಲಿ ರಕ್ತದಾನ ಮಾಡಬೇಕು. ರಕ್ತದಾನ ಶ್ರೇಷ್ಠ ದಾನ. ಬೇರೆಯವರ ಕಷ್ಟಗಳಿಗೆ ಸಹಾಯಹಸ್ತ ಚಾಚುವುದರಲ್ಲಿ ತುಂಬಾ ಖುಷಿ ಇದೆ. ಮಹಾಂತೇಶ್ ಸಜ್ಜನ್, ಸಿಪಿಐ, ಸೈಬರ್ ಕ್ರೈಂ ವಿಭಾಗ, ಕೊಪ್ಪಳ.